ಮೊನ್ನೆ ಆಗಸ್ಟ್ ಹದ್ ಐದನೇ ತಾರೀಕು ನಮ್ಮ ರಾಜ್ಯದ ಅರಣ್ಯ ಸಚಿವರು ಮಲಗದವರು ಇದ್ದಕ್ಕಿದ್ದ ಹಾಗೇನೆ ಎಚ್ಚರಿಕೆ ಆದವ್ರ ರೀತಿಯಲ್ಲಿ ಒಂದು ಆದೇಶ ಕಳಿಸಿ ಐದನೇ ತಾರೀಕಿಂದ ಅರಣ್ಯ ಒತ್ತುವರಿಯನ್ನ ಖುಲ್ಲಾಪಡಿಸ್ತಕ್ಕದ್ದು ಅಂತ ಹೇಳಿ ಒಂದು ಆದೇಶ ಕಳಿಸಿದ್ದಾರೆ. ಇದರ ಪರಿಣಾಮ ಇಡೀ ಮಲೆನಾಡಿನ ಭಾಗದಲ್ಲಿ ಇರ್ತಕ್ಕಂಥ ರೈತರು ಪ್ಯಾನಿಕ್ ಆಗಿದ್ದಾರೆ. ನಮ್ಮ ಅನ್ನ ಕಸೀತಾರೆ ಅಂತ ಹೇಳುವಂತ ಒಂದು ಭಾವನೆ ನಿರ್ಮಾಣ ಆಗಿದೆ. ಅಲ್ಲಿ ಇಲ್ಲಿ ಸ್ವಲ್ಪ ಮೊನ್ನೆ ಎವಿಕ್ಷನ್ ಮಾಡಿದಾಗ ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮ ಜಮೀನಿಗೂ ಕೂಡ ಕೈ ಹಾಕ್ತಾರೆ ಅನ್ನುವಂತ ಒಂದು ಭಾವನೆಯಿಂದ ರಾತ್ರಿ ನಿದ್ರೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ನಮ್ಮ ಈ ಭಾಗದ ಬಗರ್ಕುಂ ಸಾಗುವಳಿದಾರರು ಹೇಳ್ತಾರೆ. ನಾನು ಮಾನ್ಯ ಅರಣ್ಯ ಸಚಿವರಿಗೆ ಹೇಳ್ತೇನೆ, ಶ್ರಮಜೀವಿಗಳ ಅನ್ನ ಕಸಿಯುವಂತ ಈ ಕಾರ್ಯಾಚರಣೆಗೆ ಈ ಜಿಲ್ಲೆಯಲ್ಲಿ ನಾವು ಬಿಜೆಪಿ ಬಿಡೋದಿಲ್ಲ. ಬಡವರು, ಸಾಮಾನ್ಯ ಜನ ಬದುಕು ಕಟ್ಕೊಂಡ್ಲಿಕ್ಕಾಗಿ ಮಾಡಿರ್ತಕ್ಕಂಥ ಬಗರುಕುಂ ಸಾಗುವಳಿಯನ್ನ ಖುಲ್ಲಾ ಮಾಡ್ಲಿಕ್ಕೆ ಬಂದ್ರೆ ನಾವು ಹೋಗಿ ಅಡ್ಡ ತಡಿತೀವಿ. ಕಾನೂನು ಉಲ್ಲಂಘನೆ ಆದ್ರೂ ಕೂಡ ಅದನ್ನು ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಈ ಜಿಲ್ಲೆಯಲ್ಲಿ ಅನೇಕ ವರ್ಷದ ಹಿಂದಿನಿಂದಲೂ ಕೂಡ ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬಗರುಕುಂ ಸಾಗುವಳಿದಾರರಿಗೆ ರಕ್ಷಣೆ ಕೊಟ್ಕೊಂಡು ಬಂದಿರತಕ್ಕಂತ ಪಕ್ಷ ನಮ್ದು. ಈಗ ಅವ್ರನ್ನ ಕೈ ಬಿಡುವ ಪ್ರಶ್ನೆ ಇಲ್ಲ. ನಾನು ಮಾನ್ಯ ಅರಣ್ಯ ಸಚಿವರಿಗೆ ಹೇಳಿದೆ, ಮಲೆನಾಡಿನ ಎಲ್ಲ ಶಾಸಕರುಗಳನ್ನು ಒಂದು ಮೀಟಿಂಗ್ ಅನ್ನ ಕರೀರಿ, ವಿಸ್ತಾರವಾಗಿ ಚರ್ಚೆ ಮಾಡೋಣ. ಯಾಕಂದ್ರೆ ಮಾನ್ಯ ಮಂತ್ರಿಗಳು ಬಯಲುಸೀಮೆ ಭಾಗದವರು, ಇಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಗಳ ಅಧ್ಯಯನ ಮತ್ತು ಪರಿಚಯ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ.
ಆ ಕಾರಣಕ್ಕಾಗಿ ಚರ್ಚೆ ಆಗ್ಬೇಕು ಅನ್ನುವಂಥದ್ದನ್ನ ಹೇಳಿದ್ರು. ಅವ್ರು ಆಗ್ಬೋದು ಅಂತ ಒಪ್ಪಿದ್ದಾರೆ, ಆದ್ರೆ ಕರೀತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅದನ್ನ ಲೋಕಲ್ ಅಧಿಕಾರಿಗಳ ಮೇಲೆ ಒತ್ತಡ ತರುವಂತ ಕೆಲಸ ಇವತ್ತು ನಡೀತಾ ಇದೆ. ಒಂದು ಅಧಿಸೂಚಿತ ಅರಣ್ಯದಲ್ಲಿ ಮಾಡಿರ್ತಕ್ಕಂಥ ಬಗರ್ಕುಂ ಸಾಗುವಳಿ, ಇನ್ನೊಂದು ಬ್ರಿಟಿಷ್ ಆಡಳಿತದಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ಅರಣ್ಯ ಇಲಾಖೆ ಅವರ ಕಡತದಲ್ಲೇ ಇಟ್ಕೊಂಡು ರೆವಿನ್ಯೂ ಇಲಾಖೆಯ ದಾಖಲೆಗಳಲ್ಲಿ ಪಾಣಿ ಇದರಲ್ಲೆಲ್ಲ ರೆವಿನ್ಯೂ ಅಂತ ಇತ್ತು. ಇದನ್ನ ಆಯಾ ಬಂದಂತ ಸರ್ಕಾರಗಳು ದರಖಾಸ್ತು ಮೂಲಕ ಮಂಜೂರು ಮಾಡಿದ್ದಾರೆ. ಇತ್ತೀಚೆಗೆ ಬಗರ್ಕುಂ ಸಾಗುವಳಿ ಮಂಜೂರಾತಿ ಸಮಿತಿಗಳು ರೆವಿನ್ಯೂ ದಾಖಲೆಯನ್ನ ನೋಡಿ ಅವರಿಗೆ ಮಂಜೂರು ಮಾಡಿದ್ದಾರೆ. ಈಗಾಗಲೇ ಮಂಜೂರು ಮಾಡಿ ಹತ್ತು ಹದಿನೈದು ವರ್ಷ ಆಗೋಯ್ತು. ಈಗ ಆ ರೀತಿ ಮಂಜೂರಾಗಿರ್ತಕ್ಕಂಥದ್ದನ್ನ ರದ್ದು ಮಾಡಬೇಕು ಅಂತೇಳಿ ಹೇಳಿ ಅರಣ್ಯಾಧಿಕಾರಿಗಳು ಎ ಸಿ ಕೋರ್ಟಿಗೆ ಹಾಕೊಂಡಿದ್ದಾರೆ, ಪ್ರಕರಣ ದಾಖಲು ಮಾಡಿದ್ದಾರೆ. ಇದು ಬಹಳ ಅಪಾಯಕಾರಿಯಾದಂತಹ ಸ್ಥಿತಿ. ಒಂದು ಇಂಡೀಕರಣ ಮಾಡಿರ್ಲಿಲ್ಲ, ಅದು ಇಲಾಖೆಯ ಎರಡು ಇಲಾಖೆಯ ಬೇಜವಾಬ್ದಾರಿ. ಇನ್ನೊಂದು, ಇದನ್ನು ಇಂಡೀಕರಣ ಈಗ ಈಗ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈಗಾಗಲೇ ಬಗರ್ಕುಂ ಸಾಗುವಳಿ ಮತ್ತು ಮಂಜೂರಾತಿ ಆಗಿರ್ತಕ್ಕಂಥದ್ದು ಕೂಡ ಇಂಡೀಕರಣ ಮಾಡ್ತಾ ಇದ್ದಾರೆ. ಇಂಡೀಕರಣ ಮಾಡ್ಲಿಕ್ಕೆ ಒಂದು ಪ್ರೊಸೀಜರ್ ಇದೆ. ಒಬ್ಬನ ಖಾತೆ ಇನ್ನೊಬ್ಬನಿಗೆ ಬರ್ಬೇಕಾದ್ರೆ ಪ್ರೊಸೀಜರ್ ಇದೆ. ರೆವಿನ್ಯೂ ಇಲಾಖೆಯ ಖಾತೆ ಅರಣ್ಯ ಇಲಾಖೆಗೆ ಬರ್ಬೇಕಾದ್ರೆ ಮ್ಯುಟೇಷನ್ ಆಗ್ಬೇಕಾದ್ರೆ ನೋಟಿಫಿಕೇಶನ್ ಮಾಡಬೇಕು, ನೋಟಿಸ್ ಅನ್ನು ಹಾಕ್ಬೇಕು, ನೋಟಿಫಿಕೇಶನ್ ಆಗಿರ್ಬೋದು, ನೋಟಿಸ್ ಹಾಕ್ಬೇಕು, ಸಂಬಂಧಪಟ್ಟಂತವ್ರಿಗೆ ತಿಳ್ಕೊ ತಿಳುವಳಿಕೆ ಕೊಡ್ಬೇಕು, ಮತ್ತು ಅಲ್ಲಿ ಪೊಸಿಷನ್ ಯಾರು ಯಾರಿದ್ದಾರೆ ನೋಡ್ಬೇಕು. ಪೊಸಿಷನ್ ನಲ್ಲಿ ರೈತ ಇದ್ದಾನೆ, ಅವನಿಗೆ ನೋಟಿಸ್ ಕೊಡ್ಲಿಲ್ಲ, ಏಕಾಏಕಿಯಾಗಿ ಇದು ಮಾಡ್ತಾರೆ. ಮನ ಬಂದಂತೆ ಕಾಯ್ದೆಗಳನ್ನ ದುರುಪಯೋಗ ಮಾಡ್ಕೊಳ್ಳುವಂತ ಕೆಲಸ ಈ ರಾಜ್ಯದಲ್ಲಿ ಇತ್ತೀಚಿನ ದಿವಸದಲ್ಲಿ ರೆವಿನ್ಯೂ ಮತ್ತು ಫಾರೆಸ್ಟ್ ಇಲಾಖೆ ಕಡೆಯಿಂದ ನಡೀತಾ ಇದೆ. ಇದಕ್ಕೆ ಅವಕಾಶ ಯಾವುದೇ ಕಾರಣಕ್ಕೆ ಕೊಡಬಾರದು.